ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ದ್ವಿಗು ಸಮಾಸ, ಸಮಾಸಗಳಲ್ಲಿ ನಾನು ಸಮಾಸಗಳು ಎಂದರೇನು, ಅಂದರೆ ಕಾಂಪೌಂಡ್ ವರ್ಡ್ಸ್ ಎಂದರೇನು ಮತ್ತು ಅದರ ಟೈಪ್ಸ್ಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. Grade eighth, ninth, tenth students and upper portion, like upper grade plus one, plus two, like degree ಎಲ್ರಿಗೂ ಕೂಡ ಇದು ಇಂಪಾರ್ಟೆಂಟೇ ಆಗಿರುವಂಥದ್ದು. ಕನ್ನಡ ವ್ಯಾಕರಣ ಗ್ರಾಮರ್ ಪಾರ್ಟಲ್ಲಿ ಬರುವಂಥದ್ದು. ಸ್ಲೋ ಆಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. I am explaining both Kannada and English, okay? ಇದರಿಂದ ನಿಮಗೆ ಈಸಿಯಾಗಿ ಕಲಿಬಹುದು. ಓಕೆ, ನನ್ನ ಯೂಟ್ಯೂಬ್ ಚಾನಲ್ನ ಆದಷ್ಟು ಎಲ್ಲರೂ ಕಲಿಯುವವರಿಗೆ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಓಪನ್ ಇದೆ, ಕಮೆಂಟ್ ಮಾಡಿ ನಿಮಗೆ ಯಾವ್ದು ಯಾವುದು ಕೆಟಗರಿಯಲ್ಲಿ ಯಾವುದು ಬೇಕು ಅಂತ. And don't forget to check my play list, okay? Play ಲಿಸ್ಟಿಗೆ ಹೋಗಿ ಅಲ್ಲಿ ನೀವು ಕೆಟಗರಿ ನಾನು ಮಾಡಿದ್ದೇನೆ, grade first, second, third, grammar part, ಸಂಧಿಗಳು, ಸಮಾಸಗಳು ಎಲ್ಲ ಒಂದೊಂದೊಂದು ನಾನು ಕೆಟಗರಿ ಮಾಡಿದ್ದೇನೆ both language both the languages ಅಲ್ಲಿ. ಸೊ ನೀವು ಚೆಕ್ ಮಾಡಿಕೊಂಡು ನಿಮಗೆ ಬೇಕಾದನ್ನು ಕಲಿತಾ ಹೋಗ್ಬೋದು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ದ್ವಿಗು ಸಮಾಸದ ಬಗ್ಗೆ ಹೇಳ್ಕೊಡ್ತೇನೆ. ಎಸ್, ದ್ವಿಗು ಸಮಾಸ, ತತ್ಪುರುಷ ಸಮಾಸ ಓವರ್, ಕರ್ಮಧಾರಯ ಸಮಾಸ ಓವರ್. ಟುಡೇ ದ್ವಿಗು ಸಮಾಸ. You can check my play list for ಸಮಾಸಗಳು. ದ್ವಿಗು ಸಮಾಸ, ಸಮಾಸ, ದ್ವಿಗು ಸಮಾಸ. ದ್ವಿಗು ಸಮಾಸ means like a double compound, okay? Like uh, when a numerical word plus noun is combined, okay? Numerical word, numer numeral, like a numeral word plus noun. ಅಂದ್ರೆ ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು, ಫಸ್ಟ್ ಹಾಫ್ ಪೂರ್ವ ಪದ ಅಂತ ಕರಿತೀವಿ ನಾವು. ಪೂರ್ವ ಪದ ನ್ಯೂಮರಲ್ ವರ್ಡ್ ಆಗಿರುತ್ತೆ, ನ್ಯೂಮರಿಕಲ್ ಅಂದ್ರೆ ಪೂರ್ವ ಪದ ಸಂಖ್ಯಾವಾಚಕವಾಗಿದ್ದು, ಎಕ್ಸಾಂಪಲ್ಸ್ ಕೊಡುವಾಗ ನಿಮಗೆ ಈಸಿಯಾಗಿ ಅರ್ಥ ಆಗ್ತದೆ. ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ಸೆಕೆಂಡ್ ಹಾಫ್ ನಾಮಪದದಿಂದ ಕೂಡಿರ್ತದೆ. ಉತ್ತರ ಪದವು ನಾಮಪದದಿಂದ ನಾಮಪದದಿಂದ ಕೂಡಿ ಜಾಯಿಂಟ್ ಆಗಿ ಇವೆರಡೂ ಸೇರಿ ಆಗುವ ಸಮಾಸಕ್ಕೆ ಆಗುವ ಸಮಾಸಕ್ಕೆ ದ್ವಿಗು ಸಮಾಸ ಎನ್ನುತ್ತೇವೆ.
ಇಂಪಾರ್ಟೆಂಟ್, ಸಂಖ್ಯಾವಾಚಕವಾಗಿದ್ದು, ಪೂರ್ವ ಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದವು ನಾಮಪದದಿಂದ ಕೂಡಿ ಇವೆರಡೂ ಸೇರಿ ಆಗುವ ಸಮಾಸಕ್ಕೆ ದ್ವಿಗು ಸಮಾಸ ಅಂತ ಹೇಳ್ತೇವೆ ನಾವು. ಉದಾಹರಣೆಗೆ, for example, okay, when a numerical word plus noun is combined, it is called as double compound, dvigu samasa. So for example, see here, ಏಕದಿನ ಅಂತ ಇದೆ. ಏಕ ಪ್ಲಸ್ ದಿನ, ಏಕದಿನ. ಏಕ ಮೀನ್ಸ್ ಒನ್ ಅಂತ ಅರ್ಥ ಕೊಡ್ತದೆ. ನಂಬರ್ ಒನ್, ಏಕ, ಏಕ ಅಂದ್ರೆ ಒನ್ ಅಂತ ಅರ್ಥ. ಸೊ this goes to ದ್ವಿಗು ಸಮಾಸ. ಎರಡನೇದು ಎರಡನೇದು ದ್ವಿಪದಿ. ದ್ವಿಪದಿ ಇದು ಪೋಯಮ್ ಅಲ್ಲಿ ಬರ್ತದೆ, ಎರಡು ಲೈನಿನ ಪದ್ಯಗಳು, ದ್ವಿಪದಿ, ತ್ರಿಪದಿ ಈ ತರ. ದ್ವಿಪದಿ, ದ್ವಿ ಪ್ಲಸ್ ಪದಿ, ದ್ವಿಪದಿ. ಮೂರನೇದು ದ್ವಿ ಅಂದ್ರೆ ಟೂ ಅಂತ ಅರ್ಥ, ಟೂ. ಓಕೆ, ತ್ರೀ, ತ್ರಿನೇತ್ರ ಅಂತ ಇದ್ರೆ ತ್ರೀ ಪ್ಲಸ್ ನೇತ್ರ, ತ್ರೀ ಅಂದ್ರೆ ತ್ರಯ, ತ್ರೀ ಅಂದ್ರೆ ತ್ರೀ ಅಂತ, ಮೂರು ಅಂತ ಅರ್ಥ. ತ್ರಿನೇತ್ರ, ಮೂರು ಕಣ್ಣುಗಳುಳ್ಳವನು ತ್ರಿನೇತ್ರ. ನೇತ್ರ ಮೀನ್ಸ್ I ಅಂತ ಅರ್ಥ. ಈ ತರ ತ್ರಿನೇತ್ರ. ಎಸ್, ಮೇಲಿದನ್ನು ನಾನು ಇರೇಸ್ ಮಾಡ್ತೇನೆ ನಾನೀಗ. ಎಸ್, ಟಾಪಲ್ಲಿ ಬರಿತೇನೆ. Fourth one, three over. Next Navaratna. Nava plus ರತ್ನ. ನವ ಅಂದ್ರೆ ಒಂಬತ್ತು ಅಂತ ಅರ್ಥ. ಒಂಬತ್ತು ರತ್ನಗಳು ನವರತ್ನ ಅಲ್ವಾ? ಎಲ್ಲ ಸಂಖ್ಯಾವಾಚಕ, ಪೂರ್ವ ಪದ ಸಂಖ್ಯಾವಾಚಕವಾಗಿದ್ರೆ ಅದು ದ್ವಿಗು ಸಮಾಸ. ಯಾವ ಸಮಾಸ? ದ್ವಿಗು. Okay, yeah, fifth one, ಪಂಚೇಂದ್ರಿಯ. ಪಂಚೇಂದ್ರಿಯ, ಪಂಚ ಪ್ಲಸ್ ಇಂದ್ರಿಯ, ಪಂಚೇಂದ್ರಿಯ. ಓಕೆ, ಪಂಚ ಅಂದ್ರೆ ಐದು ಅಂತ ಅರ್ಥ. ಐದು ಇಂದ್ರಿಯಗಳು, ಪಂಚೇಂದ್ರಿಯಗಳು. ಓಕೆ, ನೆಕ್ಸ್ಟ್ ಇಂದ್ರಿಯ ಇಂದ್ರಿಯ ಅಂದ್ರೆ ಗೊತ್ತಲ್ವಾ? ಪಾರ್ಟ್, ಬಾಡಿ ಪಾರ್ಟ್, ಪಂಚೇಂದ್ರಿಯ. ಓಕೆ, ನೆಕ್ಸ್ಟ್ ಷಟ್ಕೋನ. ಶ ಟೋ ಅಂಡರ್ that ಕ ಕಾನ್ಸೋನೆಂಟ್ ದೀರ್ಘ ನ. ಹೇಗೆ ಇದನ್ನು ಡಿವೈಡ್ ಮಾಡುವುದು? ಷಟ್ ಪ್ಲಸ್ ಕೋನ, ಆರು ಕೋನಗಳು ಗಣಿತದಲ್ಲಿ ಬರ್ತದೆ. ಷಟ್ ಕೋನ, ಸಿಕ್ಸ್. ಓಕೆ, ಸಿಕ್ಸ್ ಅಂತ ಅರ್ಥ. ಷಟ್, ಷಟ್ಕೋನ, ಷಟ್ಭುಜ ಈ ತರ. ನೆಕ್ಸ್ಟ್ then next example ಅಷ್ಟ ಅಷ್ಟದಿಗ್ಗಜರು. ಹೇಗೆ ಇದನ್ನು ಡಿವೈಡ್ ಮಾಡುವುದು? ಅಷ್ಟ ಪ್ಲಸ್ ದಿಗ್ಗಜರು, ಗ್ರೇಟ್ ಪರ್ಸನ್, ಅಷ್ಟ ದಿಗ್ಗಜರು. ಅಷ್ಟ ಅಂದ್ರೆ ಏಯ್ಟ್ ಅಂತ ಅರ್ಥ, ಏಯ್ಟ್ ಅಂತ ಅರ್ಥ. ನಂಬರ್ ನ್ಯೂಮರಲ್ ಇದೆ ಅಲ್ವಾ, ಫಸ್ಟ್ ಹಾಫ್ ನ್ಯೂಮರಲ್ ಇದೆ, ಅಷ್ಟ ಪ್ಲಸ್ ದಿಗ್ಗಜರು. ಸೊ ಅದು ದ್ವಿಗು ಸಮಾಸಕ್ಕೆ ಹೋಗ್ತದೆ. ಚತುರ್ಮುಖ ಈ ತರ, ದಶ ದಿಕ್ಕು ಇದೆಲ್ಲ ಹೋಗ್ತದೆ ಎಕ್ಸಾಂಪಲ್ ದ್ವಿಗು ಸಮಾಸಕ್ಕೆ. ಬರಿತೇನೆ ಅದರ ಎಕ್ಸಾಂಪಲ್ಸ್ ಕೂಡ ನಾನು. ಚತುರ್ಮುಖ, ಚತುರ್ಮುಖ ಈ ತರ ಇದ್ರೆ ಚತುರ್ಮುಖ, ಚತು ಚತುರ್ಮುಖ, ಚತುರ್ ಪ್ಲಸ್ ಮುಖ, ಚತುರ್ಮುಖ, ನಾಲ್ಕು ಮುಖಗಳು. ನೆಕ್ಸ್ಟ್ ದಶ ದಿಕ್ಕು, ದಶ ಪ್ಲಸ್ ದಿಕ್ಕು, ಡೈರೆಕ್ಷನ್ಸ್. ದಶ ಅಂದ್ರೇನು? ಹತ್ತು ದಿಕ್ಕು, ಟೆನ್, ಹತ್ತು ದಿಕ್ಕು ಡೈರೆಕ್ಷನ್. ನೆಕ್ಸ್ಟ್ ಒಂದು ಕಣ್ಣು, ಒಕ್ಕಣ್ಣು, ಒಕ್ಕಣ್ಣ ಅಥವಾ ಒಕ್ಕಣ್ಣು, ಒಂದು ಕಣ್ಣು ಉಳ್ಳವನು, ಒಂದು ಕಣ್ಣು, ಒನ್ I, ಒಂದು ಕಣ್ಣು, ಒಕ್ಕಣ್ಣು. ಸೊ ಟೋಟಲಿ ಪೂರ್ವ ಪದ ಸಂಖ್ಯಾವಾಚಕದಿಂದ ಕೂಡಿದ್ದರೆ ಅದು ಯಾವುದಕ್ಕೆ ಹೋಗ್ತದೆ? ದ್ವಿಗು ದ್ವಿಗು ಸಮಾಸಕ್ಕೆ ಹೋಗ್ತದೆ. ಪೂರ್ವ ಪದ ಫಸ್ಟ್ ಹಾಫ್ ಸಂಖ್ಯಾವಾಚಕ, numeral, okay, or numerical, numeral word and noun is combined, it is called a double compound, dvigu samasa. So ದ್ವಿಗು ಸಮಾಸದ ಬಗ್ಗೆ ಈಸಿಯಾಗಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಆದಷ್ಟು ನನ್ನ ಚಾನಲ್ನ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಕ್ಲಿಕ್ ಮಾಡಿ. Don't forget to click the bell icon and don't forget to click the play list. Okay, play ಲಿಸ್ಟಲ್ಲಿ grade ಟೆನ್ನಿಗೆ public ಎಕ್ಸಾಮಿಗೆ ಇರುವಂಥದ್ದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದು ಕೂಡ ನಾನು ಅಬೋ ಅಂತ ಬರೆದಿದ್ದೇನೆ. ಇದು ಕೂಡ ಪಬ್ಲಿಕ್ ಎಕ್ಸಾಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ದ್ವಿಗು ಸಮಾಸ. ಓಕೆ, ಒಟ್ಟು ಮೂರು ಸಮಾಸಗಳನ್ನು ನಾನು ಆಲ್ರೆಡಿ ಪಾಠ ಹೇಳ್ಕೊಟ್ಟಿದ್ದೇನೆ ನಿಮಗೆ. Okay, thank you for watching, keep support.